ಮೊನ್ನೆ ಒಬ್ಬರು ನನ್ನ ಹತ್ರ ಸಲಹೆಗಾಗಿ ಬಂದಿದ್ದರು. ಏನು ಅಂದರೆ ಹೊಟ್ಟೆ ನೋವು, ಹೊಟ್ಟೆ ಮಧ್ಯದಲ್ಲಿ ಸಣ್ಣಗೆ ಹೊಟ್ಟೆ ನೋವುತ್ತೆ, ಕೆಲವು ಸತಿ ತೀರಾ ಜೋರಾಗಿ ಹೊಟ್ಟೆ ನೋವುತ್ತೆ ಅಂತೇಳಿ. ಆ ನಂತರ ಅವ್ರನ್ನ ಮಾತಾಡ್ತಾ ನನಗೆ ತಿಳಿದು ಬಂದಿದ್ದು ಅಂದರೆ, ಈ ಕೆಲವು ತಿಂಗಳಿಂದ ಅವರು ಅಕ್ಕಿ ತಿನ್ನೋದು ಪೂರ್ತಿ ಕಮ್ಮಿ ಮಾಡಿಬಿಟ್ಟಿದ್ದೀವಿ ಡಾಕ್ಟ್ರೇ, ಚೆನ್ನಾಗಿ millet ತಿಂತೀವಿ, ಆದರೂ ಹಿಂಗೆ ಹೊಟ್ಟೆ ನೋವು ಬರ್ತಿದೆ ಅಂತ ಹೇಳಿದ್ರು. ಎಷ್ಟೆಲ್ಲ millet ತಿಂತೀವಿ, ಆದರೂ ಯಾಕೋ ಈ ಥರ ಹೊಟ್ಟೆ ನೋವು ಬರುತ್ತಲ್ಲ, ಹೊಟ್ಟೆದೇನು ಸಮಸ್ಯೆನೇ ಆಗಬಾರ್ದಲ್ವಾ millet ತಿಂದರೆ ಅಂತ ಕೇಳಿದ್ರು. ಸ್ನೇಹಿತರೆ, ಇದು ಬಹಳಷ್ಟು ಜನ ಈ ಥರ ಮಾಡ್ತಾಯಿದ್ದಾರೆ. ಆಗ ಇತ್ತೀಚೆಗೆ millet ತಿನ್ನೋ ಅಭ್ಯಾಸ ಎಲ್ಲರಿಗೂ ಜಾಸ್ತಿ ಆಗ್ತಾಯಿದೆ. millet ತಿನ್ನಿ, ತುಂಬ ಒಳ್ಳೆಯದು, ಹೈ ಫೈಬರ್ ಇರುತ್ತೆ, ಹೈ ಪ್ರೋಟೀನ್ ಇರುತ್ತೆ, ಅಕ್ಕಿ ತಿನ್ನಬೇಡಿ, ಗೋಧಿ ತಿನ್ನಬೇಡಿ, ಈ ಥರ ಬಹಳಷ್ಟು ಪ್ರಚಾರ ಆಗ್ತಾಯಿದೆ. ಹೌದು, millet ತಿನ್ನೋದು ಒಳ್ಳೆಯದಾ ಕೆಟ್ಟದಾ? ಆಯುರ್ವೇದ ಇದ್ರ ಬಗ್ಗೆ ಏನು ಹೇಳುತ್ತೆ ನೋಡೋಣವಾ? ಆಯುರ್ವೇದದಲ್ಲಿ ಪ್ರತಿನಿತ್ಯ ಆಹಾರಕ್ಕೋಸ್ಕರ ಅಕ್ಕಿ, ಗೋಧಿ, ಗೋಧಿ ಜೊತೆ ಬಾರ್ಲಿ ಒಂದು ಹೇಳಿದ್ದಾರೆ, ಹ್ಞೂ ಇದನ್ನು ಹೇಳಿದ್ದಾರೆ. ಸೊ ಮಿಲೆಟ್ಸ್ನ ಎಲ್ಲಿ ಹೇಳಿದ್ದಾರೆ ಅಂದರೆ, ಕೆಲವು ತೊಂದರೆಗಳಲ್ಲಿ, ರೋಗಗಳಲ್ಲಿ ಪಥ್ಯಕ್ಕೋಸ್ಕರ ಮಿಲೆಟ್ನ ಹೇಳಿದ್ದಾರೆ. ಯಾರಿಗೆ millet ಒಳ್ಳೆಯದು, ಕಿರುಧಾನ್ಯಗಳು ಒಳ್ಳೆಯದು ಅಂತಂದರೆ ಸ್ನಿಗ್ಧ ಪ್ರಕೃತಿ ಇರೋರು ಅಂತ ಹೇಳ್ತೀವಿ. ಸ್ನಿಗ್ಧರು ಅಂದರೆ ನೀವು ಕೆಲವ್ರನ್ನ ನೋಡಿರ್ಬೋದು, ಅವ್ರ ಚರ್ಮದಿಂದ ಎಣ್ಣೆ ಜಿನುಗ್ತಾ ಇರುತ್ತೆ. ಎಷ್ಟು ಸತಿ ಮುಖ ತೊಳೆದ್ರೂ ಮುಖ ಆಯಿಲ್ ಸ್ಕಿನ್ ಆಗ್ತಾ ಇರುತ್ತೆ, ಸ್ಕಿನ್ನಲ್ಲೆಲ್ಲ ಎಣ್ಣೆ ಜಿನುಗ್ತಾ ಇರುತ್ತೆ. ಮತ್ತು ಕೆಲವರು ಕಣ್ಣುಗಳನ್ನ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಕಣ್ಣು ಒಂಥರ ನೀರು ಜಿನ್ಗಕ್ಕೆ ರೆಡಿಯಾಗಿರೋ ಥರ ಇರುತ್ತೆ. ಇಂಥವರು ಮಿಲೆಟನ್ನು ಆಹಾರದಲ್ಲಿ ಉಪಯೋಗಿಸ್ಕೋಬೋದು. ಮತ್ತು ಮೇದೋಧಾತು ಜಾಸ್ತಿ ಇರೋರು, ಮೇದೋಧಾತು ಅಂದರೆ ಶರೀರದಲ್ಲಿ ಕೊಬ್ಬಿನಂಶ ಜಾಸ್ತಿ ಇರೋರು, ವ್ಯಾಯಾಮ ಮಾಡದೆ ಅಥವಾ ಅತಿಯಾಗಿ ಸ್ವೀಟ್ಸ್ ಆಗಲಿ ಎಣ್ಣೆ ಆಗಲಿ ಇದನ್ನೆಲ್ಲ ಸೇವನೆ ಮಾಡಿ ಯಾರಿಗೆ ದೇಹದ ತೂಕ ಹೆಚ್ಚಾಗಿರುತ್ತೆ ಅಂಥವ್ರಿಗೆ millets ಒಳ್ಳೆಯದು. ಮತ್ತು ಕೆಲವು ಥರದ ಪ್ರಮೇಹಗಳು, ಪ್ರಮೇಹ ಅಂದರೆ ಡಯಾಬಿಟೀಸ್, ಮಧುಮೇಹ. ಸೊ ಯಾ ಕೆಲವ್ರಿಗೆ ಹೀಗೆ ಮೊದಲು ತೂಕಕ್ಕೆ ಹೇಳಿದ್ನಲ್ಲ, ಅದೇ ರೀತಿಯಲ್ಲಿ ವ್ಯಾಯಾಮ ಇಲ್ಲದೆ ಅತಿಯಾದ ಜಿಡ್ಡುಳ್ಳ ಆಹಾರ ಸೇವನೆ ಮಾಡಿ ಕೆಲವು ಪ್ರಮೇಹಗಳು ಅಂದರೆ ಡಯಾಬಿಟೀಸು ಬಂದಿರುತ್ತೆ. ಅದನ್ನು ಟೈಪ್ ಟು ಡಯಾಬಿಟೀಸ್ ಅಂತ ಹೇಳ್ತೀವಿ. ಅಂಥವ್ರಿಗೆ millets ಹೆಲ್ಪ್ ಆಗುತ್ತೆ. ಮತ್ತು ಕೆಲವ್ರಿಗೆ ಏನಾಗುತ್ತೆ, ಟೆನ್ಷನ್ನು, ಅತಿಯಾದ ಒತ್ತಡ, ಮಾನಸಿಕ ಒತ್ತಡ, ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಭಯ, ಇದರಿಂದನೂ ಕೆಲವ್ರಿಗೆ ಮಧುಮೇಹ ಬಂದಿರುತ್ತೆ. ಇಂಥವ್ರಿಗೆಲ್ಲ ಖಂಡಿತ ಮಿಲೆಟ್ಸಿಂದ ವರ್ಕ್ ಆಗಲ್ಲ. ಮತ್ತು ಯಾರಿಗೆ ಜೀರ್ಣಶಕ್ತಿ ತುಂಬ ಜಾಸ್ತಿ ಇರುತ್ತೆ, ಯಾರು ಚೆನ್ನಾಗಿ ವ್ಯಾಯಾಮ ಮಾಡ್ತಾರೆ ಅವ್ರಿಗೆ ಕೂಡ millets ಹೆಲ್ಪ್ ಆಗುತ್ತೆ. ಜೀರ್ಣಶಕ್ತಿ ಕಮ್ಮಿ ಇರೋರಿಗೆ, ಒಣ ಪ್ರಕೃತಿ ಇರೋರಿಗೆ, ಕೆಲವ್ರದ್ದು ನೋಡಿರ್ಬೋದು ನೀವು, ಸ್ಕಿನ್ ಎಲ್ಲ ಡ್ರೈ ಇರುತ್ತೆ, ಮುಖ ಎಲ್ಲ ಡ್ರೈ ಇರುತ್ತೆ, ಮತ್ತು ಸ್ವಲ್ಪ ಏನಾದರೂ ಜಾಸ್ತಿ ಆಹಾರ ಸೇವನೆ ಮಾಡಿದ್ರೆ ಹೊಟ್ಟೆ ನೋವು ಬರುತ್ತೆ. ಇಂಥವ್ರಿಗೆಲ್ಲ millet ತಿನ್ನೋದ್ರಿಂದ ಅದರಿಂದ ತೊಂದರೆಗಳೇ ಜಾಸ್ತಿ. ಸೊ ಇಂಥವ್ರು ಏನು ಮಾಡಬೇಕು ಅಂದರೆ ತೀರಾ ಅತ್ಯಲ್ಪ ಪ್ರಮಾಣದಲ್ಲಿ ಈ ಕಿರುಧಾನ್ಯಗಳನ್ನ ಉಪಯೋಗಿಸಿ, ಮತ್ತು ಅದ್ರ ಜೊತೆ ಸಮೃದ್ಧಿಯಾಗಿ ಬೆಣ್ಣೆ, ತುಪ್ಪ ಅಥವಾ ಮೊಸರು, ಚೆನ್ನಾಗಿ ಕಡ್ದಿರೋ ಮೊಸರು ಹಾಕ್ಕೊಂಡು ಈ ಕಿರುಧಾನ್ಯಗಳ ಆಹಾರಗಳನ್ನ ಸೇವನೆ ಮಾಡ್ಬೋದು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.